Welcome back to AYUSH and Akanksha YouTube channel. ಇದು ನಿನ್ನೆ ತೆಗೆದಂತಹ ವಿಡಿಯೋ. ಈಗ ನನ್ನ ಮಲ್ಲಿಗೆ ಗಿಡಗಳು ಯಾವ ರೀತಿ ಆಗಿದೆ ಅಂತ ನೋಡಿ. ಮಳೆಗೆ ಸ್ವಲ್ಪ ಕಲರೆಲ್ಲ ಚೇಂಜ್ ಆಗಿದೆ ಅಂತ ಹೇಳ್ಬೋದು. ತುಂಬ ಏನು ಹಳದಿ ಆಗಿಲ್ಲ, ಸ್ವಲ್ಪ ಸ್ವಲ್ಪ ಹಳದಿ ಆಗಿದೆ. ಹಾಗೆ ನಾನು ಗಿಡದ ಬುಡಕ್ಕೆ ಪ್ಲಾಸ್ಟಿಕ್ ಶೀಟನ್ನು ಹಾಕಿದ್ದು ತೆಗೆದಿದ್ದೇನೆ ಅಂತಲೂ ಕೂಡ ಹೇಳಿದ್ದೆ. ಇಲ್ಲಿ ತುಂಬ ಏನು ಮಳೆ ಇರಲಿಲ್ಲ, ಹಾಗಾಗಿ ನಾನು ಗಿಡದ ಬುಡಕ್ಕೆ ಹಾಕಿದಂತಹ ಪ್ಲಾಸ್ಟಿಕ್ ಶೀಟನ್ನೆಲ್ಲ ತೆಗೆದಿಟ್ಟಿದ್ದೆ. ಆದರೆ ಈಗ ನಾನು ಅದನ್ನು ಹಾಕಲೇಬೇಕಾಗಿದೆ, ಯಾಕಂದರೆ ಈಗ ಮಳೆಗಾಲದ ಒಂದು ಛಾಯೆ ಬಂದಿದೆ ಅಂತ ಹೇಳ್ಬೋದು. ಈಗ ಮಳೆಗಾಲ ಪ್ರಾರಂಭವಾದ ರೀತಿಯಲ್ಲಿದೆ, ಅಂದರೆ ಕಂಟಿನ್ಯೂಸ್ ಆಗಿ ಮಳೆ ಬರಲಿಕ್ಕೆ ಪ್ರಾರಂಭವಾಗಿದೆ. ಗಾಳಿನೂ ಕೂಡ ತುಂಬಾನೇ ಇದೆ. ಹಾಗಾಗಿ ಇಲ್ಲೆಲ್ಲ ನೀವು ನೋಡ್ತಾ ಇರಬಹುದು, ತುಂಬ ಎಲೆಗಳೆಲ್ಲ ಉದುರಿ ಹೋಗಿದೆ. ಸಾಧಾರಣ ನಾಲ್ಕರಿಂದ ಐದು ದಿನ ಆಗಿರಬಹುದು ಇಲ್ಲಿ ಕ್ಲೀನ್ ಮಾಡದೆ. ಅಷ್ಟರೊಳಗೆ ಈಗ ನೋಡಿದರೆ ಒಂದು ತಿಂಗಳು ಎರಡು ತಿಂಗಳು ಆಗಿರಬಹುದು ಅಂತ ಅನಿಸ್ತಾ ಇದೆ. ಅಷ್ಟೊಂದು ಕಸಗಳು ಬಿದ್ದಿದೆ ನೋಡಿ. ಇದನ್ನೆಲ್ಲ ಇವತ್ತು ನಾನು ಕ್ಲೀನ್ ಮಾಡಲಿಕ್ಕೆ ಇದೆ, ಹಾಗಾಗಿ ಒಂದು ವಿಡಿಯೋ ಮಾಡೋಣ ಅಂತ ನಾನು ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೇನೆ. ಈಗ ಮೊಬೈಲಲ್ಲಿ ಸರಿಯಾಗಿ ಕಾಣಿಸ್ತಾ ಇಲ್ಲ, ಒಂದು ಕಡೆ ಹಳದಿ ಒಂದು ಕಡೆ ಹಸಿರಾಗಿರೋದರಿಂದ ಈ ಎಲೆಗಳ ಬಣ್ಣನೇ ಇದರಲ್ಲಿ ಬೇರೆಯಾಗಿ ಕಾಣಿಸ್ತಾ ಇದೆ, ಸರಿಯಾಗಿ ಕಾಣಿಸ್ತಾ ಇಲ್ಲ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೇನೆ. ಹಾಗೆ ಗಿಡದಲ್ಲಿ ಸ್ವಲ್ಪ ಸ್ವಲ್ಪ ಹೂವು ಇದೆ. ಇವತ್ತು ನನಗೆ ಒಂದು ಚೆಂಡು ಒಂದು ಸಾಲಿನಷ್ಟು ಹೂವು ಸಿಕ್ಕಿದೆ. ಹಾಗೆ ರೇಟ್ ಕೂಡ ನೀವು ನೋಡ್ತಾ ಇರಬಹುದು, ತುಂಬಾನೇ ಡೌನ್ ಆಗಿದೆ. ಅಂದರೆ ಇನ್ನೂರ ಇಪ್ಪತ್ತು, ಇನ್ನೂರ ನಲವತ್ತು, ಇನ್ನೂರ ಅರವತ್ತು ಇದೇ ರೇಂಜಲ್ಲಿ ಇದೆ, ಹೆಚ್ಚಿಗೆ ಏನು ಆಗ್ತಾ ಇಲ್ಲ. ಈಗ ಫಂಕ್ಷನ್ ಏನು ಇಲ್ಲದ ಕಾರಣ ಮುಂದಿನ ಒಂದು ಹದಿನೈದರಿಂದ ಇಪ್ಪತ್ತು ದಿನಗಳ ಕಾಲ ಇದೇ ಒಂದು ರೇಟ್ ಇರಬಹುದು ಅಂತ ಅಂದ್ಕೊಳ್ತಾ ಇದ್ದೇನೆ. ಇದನ್ನು ನಾನು ಒಂದು ಗೆಸ್ ಮಾಡ್ತಾ ಇದ್ದೇನೆ ಅಷ್ಟೇ. ಕೆಲವೊಮ್ಮೆ ನಾನು ಗೆಸ್ ಮಾಡಿದ್ದು ಕರೆಕ್ಟ್ ಆಗಿರ್ತದೆ, ಕೆಲವೊಮ್ಮೆ ಅದು ತಪ್ಪಾಗಿಯೂ ಇರ್ತದೆ. ಹಾಗಾಗಿ ನಾನು ಒಂದು ಗೆಸ್ ಮಾಡಿದ್ದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ ಅಷ್ಟೇ. ಇದು ಕನ್ಫರ್ಮ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಮಲ್ಲಿಗೆ ರೇಟ್ ಗೊತ್ತಾಗಬೇಕಾದ್ರೆ ನಮಗೆ ಡೈಲಿ ಹನ್ನೆರಡು ಗಂಟೆ ಆಗಬೇಕು. ಸೀಸನ್ ಮತ್ತು ಡಿಮಾಂಡನ್ನು ಸ್ವಲ್ಪ ನೋಡಿಕೊಂಡು ನಮಗೆ ಎಷ್ಟು ರೇಟ್ ಬರಬಹುದು ಅಂತ ಒಂದು ಅಂದಾಜು ಮಾಡಬಹುದು. ಆದರೆ ನಮಗೆ ಸರಿಯಾಗಿ ಗೊತ್ತಾಗಬೇಕಾದ್ರೆ ಡೈಲಿ ಹನ್ನೆರಡು ಗಂಟೆ ಆಗಬೇಕು. ಹನ್ನೆರಡು ಗಂಟೆ ನಂತರವೇ ಸರಿಯಾಗಿ ಗೊತ್ತಾಗ್ತದೆ. ಹಾಗೆ ನನ್ನ ಗಿಡಗಳಲ್ಲೆಲ್ಲ ಚೆನ್ನಾಗಿ ಚಿಗುರು ಬರ್ತಾ ಇದೆ, ಯಾವುದೇ ಒಂದು ಪ್ರಾಬ್ಲಮ್ ಇಲ್ಲ. ನನಗೆ ಇಲ್ಲಿ ಎಡಿಟಿಂಗ್ ಮಾಡುವಾಗ ನನ್ನ ಗಿಡಗಳ ಎಲೆಗಳ ಬಣ್ಣ ನೋಡುವಾಗ ಈ ರೀತಿಯಾಗಿ ಹೇಗೆ ಬಂದಿದೆ ಅಂತ ಕಾಣಿಸ್ತಾ ಇದೆ. ಅಂದರೆ ಹಸಿರಾಗಿಯೇ ಇದೆ, ಆದರೆ ಇಲ್ಲಿ ಬೇರೆ ರೀತಿಯ ಒಂದು ಹಸಿರು ಕಾಣಿಸ್ತಾ ಇದೆ. ಅಂದರೆ ಮೊಬೈಲಲ್ಲಿ ಸೆಟ್ಟಿಂಗ್ ಮಿಸ್ಟೇಕ್ ಏನಾದರೂ ಇರಬಹುದಾ ಅಂತ ಗೊತ್ತಿಲ್ಲ. ಹಾಗೆ ಇಲ್ಲಿ ಮೋಡನೂ ಕೂಡ ಇದೆ, ಮೋಡದಲ್ಲಿ ವಿಡಿಯೋ ಮಾಡಿದಾಗ ಈ ರೀತಿಯಾಗಿ ಬಂದಿರಬಹುದು. ಹಾಗೆ ನೋಡಿ, ಇಲ್ಲೆಲ್ಲವೂ ಕೂಡ ನಾನು ತೋರಿಸ್ತಾ ಇದ್ದೇನೆ. ನೋಡಿ, ಇದು ಚೆನ್ನಾಗಿ ಬಂದಿದೆ. ಈಗ ಮೊಗ್ಗು ಬರಲು ಪ್ರಾರಂಭವಾಗಿದೆ. ಹಾಗೆ ಎಲ್ಲದರಲ್ಲೂ ಕೂಡ ಸ್ವಲ್ಪ ಸ್ವಲ್ಪ ಮೊಗ್ಗು ಇದೆ, ಆದರೆ ತುಂಬ ಏನು ಮೊಗ್ಗು ಬರ್ತಾ ಇಲ್ಲ, ಸ್ವಲ್ಪ ಸ್ವಲ್ಪವೇ ಇದೆ ಅಂತ ಹೇಳ್ಬೋದು.
ನೋಡಿ, ಇದರಲ್ಲೂ ಕೂಡ ನಿಮಗೆ ಚಿಗುರೆಲ್ಲ ಕಾಣಿಸ್ತಾ ಇರಬಹುದು. ಹಾಗೆ ಇಲ್ಲಿ ಕೂಡ ನೋಡಿ, ಇಲ್ಲೆಲ್ಲ ಗೆಲ್ಲೆಲ್ಲ ಸ್ವಲ್ಪ ಒಣಗಿದ ರೀತಿ ಕಾಣಿಸ್ತದೆ, ಆದರೆ ಇಲ್ಲಿ ನೋಡಿ ಚಿಗುರು ಬರ್ತಾ ಇದೆ. ಹಾಗಾಗಿ ನಾವು ಈ ರೀತಿಯಾದ ಗೆಲ್ಲನ್ನು ಕೂಡ ಸ್ವಲ್ಪ ನೋಡಿಕೊಂಡು ಕಟ್ ಮಾಡಬೇಕಾಗ್ತದೆ. ಹಾಗೆ ನಾನು ಇಲ್ಲಿ ನಿಮಗೆ ತೋರಿಸ್ಲಿಕ್ಕೆ ಬಂದಿದ್ದು ಈ ಗಿಡವನ್ನು. ನಾನು ಈ ಗಿಡವನ್ನು ಇವತ್ತು ಸ್ವಲ್ಪ ಸೆಟ್ಟಿಂಗ್ ಮಾಡ್ತೇನೆ, ಅದನ್ನು ನಿಮಗೆ ತೋರಿಸುವ ಸಲುವಾಗಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ನಾನು ಕಳೆದ ಎರಡು ಮೂರು ವಿಡಿಯೋದಲ್ಲಿ ಈ ಗಿಡವನ್ನು ತೋರಿಸಿದ್ದೆ. ನನಗೆ ಇದರಲ್ಲಿ ಚಿಗುರು ಬರಬಹುದು ಅನ್ನುವಂತಹ ಒಂದು ಆಸೆ ಇತ್ತು, ಆದರೆ ಇಲ್ಲೆಲ್ಲ ಚಿಗುರು ಬಂದಿದೆ ನೋಡಿ. ಈ ಸೈಡಲ್ಲೆಲ್ಲ ಚಿಗುರು ಬಂದಿದೆ, ಚೆನ್ನಾಗಿ ಹಸಿರಾಗಿದೆ, ಮೊಗ್ಗು ಕೂಡ ಆಗ್ತಾ ಇದೆ ನೋಡಿ. ಇಲ್ಲೆಲ್ಲ ಚಿಗುರು ಇದೆ, ಚಿಕ್ಕ ಚಿಕ್ಕ ಮೊಗ್ಗು ಕೂಡ ಬರ್ತಾ ಇದೆ. ಈ ಗಿಡದ ಒಂದು ಭಾಗ ಚೆನ್ನಾಗಿ ಚಿಗುರು ಬರ್ತಾ ಇದೆ, ಆದರೆ ಸ್ವಲ್ಪ ಭಾಗ ಒಣಗಿ ಹೋಗ್ತಾ ಇದೆ ನೋಡಿ. ಇಲ್ಲೆಲ್ಲವೂ ಕೂಡ ಚೆನ್ನಾಗಿ ಇದೆ. ಹಾಗೆ ಹಿಂದೆ ಸ್ವಲ್ಪ ಭಾಗ, ಹಾಗೆ ಮುಂದಿನ ಸ್ವಲ್ಪ ಭಾಗ ಒಣಗಿ ಹೋಗಿದೆ. ಇದನ್ನು ನಾನು ಈಗ ಕಟ್ಟಿಂಗ್ ಮಾಡ್ತೇನೆ ನೋಡಿ. ಇಲ್ಲೆಲ್ಲ ಹಸಿರಾಗಿದೆ, ಹಾಗೆ ಚಿಗುರು ಕೂಡ ಬರ್ತಾ ಇದೆ. ನಾನು ಹಾಗಾಗಿ ಇದನ್ನು ಸ್ವಲ್ಪ ವೇಟ್ ಮಾಡಿದ್ದೇನೆ, ಕಟ್ ಮಾಡಲಿಕ್ಕೆ ಹೋಗಿರಲಿಲ್ಲ. ಇದೆಲ್ಲವೂ ಕೂಡ ಒಣಗಿದಂತಹ ಒಂದು ಗೆಲ್ಲು ಅಂತ ಹೇಳ್ಬಹುದು ನೋಡಿ. ಇದನ್ನು ನಾನು ಕಟ್ ಮಾಡಿ ನೋಡಿದಾಗ ಈಗ ಇದು ಒಣಗಿ ಹೋಗಿದೆ. ಮೊನ್ನೆಯ ತನಕ ಸ್ವಲ್ಪ ಹಸಿಯಾಗಿತ್ತು, ಹಾಗಾಗಿ ಸ್ವಲ್ಪ ಧೈರ್ಯದಲ್ಲಿ ಇದ್ದೆ, ಇನ್ನು ಇದು ಸರಿ ಆಗಬಹುದು ಅಂತ ಅಂದ್ಕೊಳ್ತಾ ಇದ್ದೆ. ಆದರೆ ಈಗ ನೋಡುವಾಗ ಇದನ್ನು ಕಟ್ ಮಾಡಲೇಬೇಕಾಗಿದೆ ನೋಡಿ. ಇಲ್ಲೆಲ್ಲ ಚಿಗುರು ಬಂದಿದೆ. ಹಾಗಾಗಿ ನಾನು ಈ ಗಿಡವನ್ನು ಕಟ್ ಮಾಡುವಾಗ, ಅಂದರೆ ಈ ಒಣಗಿದಂತಹ ಗೆಲ್ಲನ್ನು ಕಟ್ ಮಾಡುವಾಗ ತುಂಬ ಜಾಗ್ರತೆಯಿಂದ ಕಟ್ ಮಾಡಬೇಕಾಗ್ತದೆ. ಯಾಕಂದರೆ ಪ್ರತಿಯೊಂದು ಗೆಲ್ಲನ್ನು ನೋಡಿಕೊಂಡು ಕಟ್ ಮಾಡಬೇಕು. ಕೆಲವದರಲ್ಲಿ ಚಿಗುರು ಬರ್ತಾ ಇದೆ, ಇನ್ನು ಕೆಲವೆಲ್ಲ ಒಣಗಿ ಹೋಗಿದೆ. ಹಾಗೆ ಈಗ ನನ್ನ ಕೆಲಸ ಏನಂದರೆ ಇಲ್ಲಿ ಒಣಗಿದಂತಹ ಗೆಲ್ಲನ್ನೆಲ್ಲ ಕಟ್ ಮಾಡುವುದು. ಹಾಗೆ ಹಸಿರಾಗಿದ್ದ ಎಲೆಗಳನ್ನು ಹಾಗೆ ಇಡ್ತೇನೆ, ಅದನ್ನೆಲ್ಲ ಮುಟ್ಲಿಕ್ಕೆ ಹೋಗೋದಿಲ್ಲ. ಹಾಗೆ ಇಲ್ಲೆಲ್ಲ ಕಸ ಬಿದ್ದಿದೆ ನೋಡಿ, ತುಂಬಾ ಎಲೆಗಳೆಲ್ಲ ಬಿದ್ದಿದೆ. ಅದನ್ನೆಲ್ಲ ನಾನು ಒಂದು ಸಲ ಗುಡಿಸಬೇಕು, ಕ್ಲೀನ್ ಮಾಡಬೇಕು. ಇಷ್ಟು ಕೆಲಸವನ್ನು ಈಗ ಮಾಡಲಿಕ್ಕೆ ಇದೆ. ಎಷ್ಟು ಹೊತ್ತಾಗ್ತದೆ ಅಂತ ಗೊತ್ತಾಗೋದಿಲ್ಲ, ಕತ್ತಲಾಗುವ ತನಕ ಮಾಡ್ತೇನೆ. ಹಾಗೆಯೇ ಮಕ್ಕಳಿಗೂ ಕೂಡ ಶಾಲೆ ಪ್ರಾರಂಭವಾಗಿದೆ, ಅವರಿಗೂ ಕೂಡ ಹೋಮ್ವರ್ಕ್ ಎಲ್ಲ ಕೊಡ್ತಾರೆ, ಅವರ ಬಳಿ ಕೂಡ ಸ್ವಲ್ಪ ಹೊತ್ತು ಕೂತ್ಕೊಳ್ಬೇಕಾಗ್ತದೆ. ಹಾಗಾಗಿ ತುಂಬ ಹೊತ್ತು ಗಾರ್ಡನಲ್ಲಿ ಇರಲಿಕ್ಕೆ ಆಗೋದಿಲ್ಲ, ಸ್ವಲ್ಪ ಹೊತ್ತು ಗಾರ್ಡನಲ್ಲಿ ಸ್ವಲ್ಪ ಕೆಲಸವನ್ನು ಮಾಡ್ತೇನೆ. ನೋಡಿ, ಹತ್ತಿರದಿಂದ ನೋಡುವಾಗ ತುಂಬ ಚಿಗುರು ಬರ್ತಾ ಇದೆ. ಹಾಗಾಗಿ ಸ್ವಲ್ಪ ಜಾಗ್ರತೆಯಿಂದ ನಾನು ಕಟ್ ಮಾಡಬೇಕಾಗ್ತದೆ. ಹಾಗೆ ಕಟ್ ಮಾಡುವ ಮೊದಲು ನಾನು ಈ ಗಿಡಕ್ಕೆ ಏನಾದರೂ ಒಂದು ಗೊಬ್ಬರವನ್ನು ಹಾಕಿ ನಂತರ ಕಟ್ ಮಾಡ್ತೇನೆ. ಇಲ್ಲಿ ಮಳೆ ಪ್ರಾರಂಭವಾಗಿರುವುದರಿಂದ ಇದರ ಬುಡಕ್ಕೆ ಏನಾದರೂ ಪ್ಲಾಸ್ಟಿಕ್ ಶೀಟನ್ನು ಹಾಕಬೇಕಾಗ್ತದೆ. ಹಾಗಾಗಿ ಇದನ್ನು ಕಟ್ ಮಾಡುವ ಮೊದಲು ನಾನು ಪ್ಲಾಸ್ಟಿಕ್ ಶೀಟೆಲ್ಲ ಹಾಕ್ಕೊಳ್ತೇನೆ, ನಂತರ ಅದನ್ನು ಕಟ್ ಮಾಡ್ತೇನೆ. ಹಾಗೆ ನಾನು ಒಮ್ಮೆ ಎಲ್ಲ ಗಿಡಕ್ಕೂ ಕೂಡ ಗೊಬ್ಬರವನ್ನು ಹಾಕ್ತೇನೆ. ಇದರ ಬುಡದಲ್ಲಿ ಸ್ವಲ್ಪ ಎಲೆ ಇದೆ, ಅದನ್ನು ತೆಗಿಬೇಕು. ಈಗ ಸ್ವಲ್ಪ ಲೇಟ್ ಆಗ್ತಾ ಇದೆ, ಹಾಗಾಗಿ ನಾನು ಇದಕ್ಕೆ ಸ್ವಲ್ಪ ಬಿ ಸ್ಟಾರನ್ನು ಹಾಕಿ ನಂತರ ಪ್ಲಾಸ್ಟಿಕ್ಕನ್ನು ಹಾಕ್ತಾ ಇದ್ದೇನೆ.
ನಾನು ನಾಳೆ ನೀರನ್ನು ತೆಗೆಯುವಾಗ, ಅಂದರೆ ಇದರಲ್ಲಿ ನೀರು ನಿಲ್ತದಲ್ಲ ಪ್ಲಾಸ್ಟಿಕ್ ಮೇಲೆ, ಅದನ್ನು ಡೈಲಿ ತೆಗಿಲಿಕ್ಕೆ ಇರ್ತದೆ, ಆಗ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತೇನೆ. ಈಗ ಇದನ್ನು ಕ್ಲೀನ್ ಮಾಡ್ತಾ ಕೂತ್ಕೊಂಡ್ರೆ ಆ ಗಿಡದ ಕಟ್ಟಿಂಗ್ ಮಾಡಲಿಕ್ಕೆ ಆಗೋದಿಲ್ಲ, ಸಮಯ ಆಗ್ತದೆ. ಹಾಗಾಗಿ ಇದನ್ನು ಹೀಗೆ ಹಾಕ್ತಾ ಇದ್ದೇನೆ. ಇದನ್ನು ಯಾವ ರೀತಿ ಹಾಕುವುದಂತ ಕಳೆದ ಒಂದು ವಿಡಿಯೋದಲ್ಲಿ ತೋರಿಸಿದ್ದೇನೆ, ಅದೇ ರೀತಿಯಾಗಿ ಹಾಕ್ತಾ ಇದ್ದೇನೆ. ನಾವು ಇಲ್ಲಿ ಹಾಕಿದಂತಹ ಬಿ ಸ್ಟಾರ್ಗೆ ನೀರು ತಾಗಿದ್ರೆ ಮಾತ್ರ ಅದು ಕರಗುತ್ತದೆ. ಹಾಗಾಗಿ ಡೈಲಿ ಪ್ಲಾಸ್ಟಿಕ್ ಮೇಲಿನ ನೀರನ್ನು ತೆಗೆಯುವಾಗ ಸ್ವಲ್ಪ ನಾವು ಬುಡಕ್ಕೆ ನೀರನ್ನು ಹಾಕಬೇಕು, ಅಂದರೆ ಬಿ ಸ್ಟಾರ್ ಮೇಲೆ ನೀರನ್ನು ಹಾಕಬೇಕು. ಇಲ್ಲದಿದ್ದಲ್ಲಿ ಸ್ವಲ್ಪ ಈ ರೀತಿಯಾಗಿ ಗ್ಯಾಪನ್ನು ಬಿಟ್ಟಿದ್ದೇನೆ, ಅಲ್ಲಿ ನೀರು ಬೀಳ್ತದೆ. ಹಾಗೆ ನನ್ನ ಗಿಡವನ್ನು ಸರಿಯಾಗಿ ತೋರಿಸ್ತಾ ಇದ್ದೇನೆ ನೋಡಿ, ಅಲ್ಲಲ್ಲಿ ಚಿಗುರುಗಳು ಬರ್ತಾ ಇದೆ. ಎಲ್ಲ ಕಡೆ ಹಸಿರಾದ ಒಂದು ಡಾಟ್ಗಳು ಕೂಡ ನಿಮಗೆ ಕಾಣಿಸ್ತಾ ಇರಬಹುದು. ಈ ರೀತಿಯಾದಾಗ ಗಿಡಗಳು ಚೆನ್ನಾಗಿ ಬೆಳೀತಾ ಇದೆ ಅಂತ ಅರ್ಥ. ಇಲ್ಲೆಲ್ಲವೂ ಕೂಡ ಚಿಕ್ಕ ಚಿಕ್ಕ ಚಿಗುರು ಬಂದಿದೆ ನೋಡಿ. ನಾನು ಹದಿನೈದು ದಿನದ ಹಿಂದೆ ಒಮ್ಮೆ ಬಿ ಸ್ಟಾರನ್ನು ಹಾಕಿದ್ದೆ, ನಿಮಗೆ ತೋರಿಸಿದ್ದೇನೆ. ಹಾಗೆ ಇವತ್ತು ಒಮ್ಮೆ ಬಿ ಸ್ಟಾರನ್ನು ಹಾಕ್ತಾ ಇದ್ದೇನೆ. ಹೀಗೆ ಮಳೆಗಾಲದಲ್ಲಿ ಹದಿನೈದು ದಿನಕ್ಕೊಮ್ಮೆ ಬುಡಕ್ಕೆ ಏನಾದರೂ ಫರ್ಟಿಲೈಸರನ್ನು ಹಾಕಲೇಬೇಕಾಗ್ತದೆ, ಆಗ ಮಾತ್ರ ಗಿಡಗಳು ಚೆನ್ನಾಗಿ ಬರ್ತದೆ. ಹಾಗೆ ನಾನು ಈ ಗಿಡದ ಹತ್ತಿರ ಬಂದಿದ್ದೇನೆ. ಇಲ್ಲೆಲ್ಲ ನಾನು ಬಿ ಸ್ಟಾರನ್ನು ಹಾಕಿ ಪ್ಲಾಸ್ಟಿಕ್ಕನ್ನು ಕವರ್ ಮಾಡಿ ಆಯಿತು. ಈಗ ನಾನು ಇದನ್ನು ಕಟ್ ಮಾಡಲಿಕ್ಕೆ ಬಂದಿದ್ದೇನೆ ನೋಡಿ. ಇದು ಮುಟ್ಟಿದ ತಕ್ಷಣ ಹೋಯಿತು, ಕಟ್ಟಾಗಿದೆ, ಅಂದರೆ ಸರಿಯಾಗಿ ಒಣಗಿದೆ, ಹಾಗಾಗಿ ಅದು ಕೂಡಲೇ ಬಂದಿದೆ. ಹಾಗೆ ನಾನು ಇದನ್ನು ಕಟ್ ಮಾಡುವಾಗ ಜಾಗ್ರತೆಯಿಂದ ಮಾಡಬೇಕಾಗ್ತದೆ. ವಿಡಿಯೋ ಮಾಡ್ತಾ ಇದ್ದರೆ ಇಲ್ಲಿ ಎಲ್ಲೆಲ್ಲ ಕಟ್ ಆಗ್ತದೋ ಗೊತ್ತಿಲ್ಲ, ಆದಷ್ಟು ವಿಡಿಯೋವನ್ನು ಮಾಡ್ತೇನೆ ನೋಡಿ. ನಾವು ಯಾವಾಗಲೂ ಕೂಡ ಕಟ್ ಮಾಡುವಾಗ ಒಣಗಿದಂತಹ ಗೆಲ್ಲನ್ನು ಮಾತ್ರ ಕಟ್ ಮಾಡಬೇಕು. ಅಂದರೆ ಮಳೆಗಾಲದಲ್ಲಿ ಒಣಗಿದಂತಹ ಗೆಲ್ಲನ್ನು ಮಾತ್ರ ಕಟ್ ಮಾಡಬೇಕು ಅಂತ ಹೇಳ್ತಾ ಇದ್ದೇನೆ. ಹಾಗೆಯೇ ನನ್ನ ಹಿಂದಿನ ವಿಡಿಯೋವನ್ನು ನೋಡಿದವರು ಕೇಳಬಹುದು, ಮಳೆಗಾಲದಲ್ಲಿ ಟ್ರಿಮ್ ಮಾಡಬಾರ್ದು, ಕಟ್ ಮಾಡಬಾರ್ದು ಅಂತ ಹೇಳ್ತಾ ಇದ್ರಿ, ಇವತ್ತು ಯಾಕೆ ಕಟ್ ಮಾಡ್ತಾ ಇದ್ದೀರಾ ನಿಮ್ಮ ಗಿಡವನ್ನು ಅಂತ ಕೇಳಬಹುದು. ಆದರೆ ನನ್ನ ಗಿಡಕ್ಕೆ ಸ್ವಲ್ಪ ಸಮಸ್ಯೆ ಇದೆ, ಹಾಗಾಗಿ ನಾನು ಕಟ್ ಮಾಡ್ತಾ ಇದ್ದೇನೆ. ಒಣಗಿದಂತಹ ಗೆಲ್ಲನ್ನು ಮಾತ್ರ ಕಟ್ ಮಾಡ್ತಾ ಇದ್ದೇನೆ. ಇಲ್ಲಿ ನೀವು ನೋಡಬಹುದು, ಇದರಲ್ಲಿ ಕೆಳಗಡೆ ಸ್ವಲ್ಪ ಚಿಗುರು ಬಂದಿದೆ ನೋಡಿ, ಅದನ್ನು ನಾನು ಕಟ್ ಮಾಡುವುದಿಲ್ಲ, ಮೇಲಿನ ಭಾಗವನ್ನು ಮಾತ್ರ ನಾನು ಕಟ್ ಮಾಡ್ತೇನೆ ನೋಡಿ. ಇಲ್ಲಿಯ ತನಕ ಕಟ್ ಮಾಡ್ತಾ ಇದ್ದೇನೆ. ಹೀಗೆ ನಾವು ಸರಿಯಾಗಿ ನೋಡಿಕೊಂಡೇ ಕಟ್ ಮಾಡಬೇಕು, ಚಿಗುರು ಬಂದದ್ದನ್ನೆಲ್ಲ ಕಟ್ ಮಾಡಬಾರ್ದು. ಹಾಗೆ ದೊಡ್ಡ ದೊಡ್ಡ ಗೆಲ್ಲನ್ನು ಕಟ್ ಮಾಡುವಾಗ ಒಣಗಿದಂತಹ ಗೆಲ್ಲನ್ನು ಮಾತ್ರ ಕಟ್ ಮಾಡ್ತಾ ಇದ್ದೇನೆ, ಹಸಿ ಗೆಲ್ಲನ್ನು ಕಟ್ ಮಾಡ್ತಾ ಇಲ್ಲ. ಹೀಗೆ ನಿಮ್ಮ ಗಿಡಕ್ಕೆ ಏನಾದರೂ ಸಮಸ್ಯೆ ಇದ್ದರೆ ಮಾತ್ರ ಈ ರೀತಿಯಾಗಿ ಕಟ್ ಮಾಡಿ, ಹಸಿಯಾಗಿರುವ ಗೆಲ್ಲನ್ನು ಕಟ್ ಮಾಡಬೇಡಿ, ಒಣಗಿರುವಂತಹ ಗೆಲ್ಲನ್ನು ಮಾತ್ರ ಕಟ್ ಮಾಡಿ. ಸಪೂರವಾದ ಅಂದರೆ ತೆಳುವಾದ ಗೆಲ್ಲನ್ನು ಕಟ್ ಮಾಡಬಹುದು, ಸ್ವಲ್ಪ ದಪ್ಪಗಿನ ಗೆಲ್ಲನ್ನೆಲ್ಲ ಕಟ್ ಮಾಡಲಿಕ್ಕೆ ಹೋಗಬಾರ್ದು. ಕೆಲವೊಮ್ಮೆ ನಾವು ಕಟ್ ಮಾಡುವಾಗ ಸಪೂರವಾದ ಒಂದು ಗೆಲ್ಲೆಲ್ಲ ಕಟ್ ಆಗ್ತದೆ, ಅದರಿಂದ ಯಾವುದೇ ಸಮಸ್ಯೆ ಆಗುವುದಿಲ್ಲ. ಸ್ವಲ್ಪ ದಪ್ಪವಾದ ಗೆಲ್ಲನ್ನು ಕಟ್ ಮಾಡಿದಾಗ ಅದರಲ್ಲಿ ನೀರು ಹೋದರೆ ಕೊಳೆತು ಹೋಗ್ತದೆ ಅಂತ ನೋಡಿ. ಈ ರೀತಿಯಾಗಿ ನಾನು ಕಟ್ ಮಾಡ್ತಾ ಇದ್ದೇನೆ.
ನಾನು ಗಿಡದ ಬುಡಕ್ಕೆ ಬಿ ಸ್ಟಾರನ್ನು ಹಾಕಿದ್ದೇನೆ, ನಂತರ Cut ಮಾಡ್ತಾ ಇದ್ದೇನೆ. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಯಾಕಂದರೆ ನೀವು ಕೇವಲ Cut ಮಾಡಿದರೆ ಸಾಕಾಗುವುದಿಲ್ಲ, ಅದಕ್ಕೆ ಏನಾದರೂ ಫರ್ಟಿಲೈಸರನ್ನು ಹಾಕಲೇಬೇಕಾಗ್ತದೆ. ಮಲ್ಲಿಗೆ ಗಿಡಗಳಿಗೆ ಹಲವಾರು ಸಮಸ್ಯೆಗಳು ಬರ್ತಾ ಇರ್ತದೆ. ಅದು ಮಳೆಗಾಲದಲ್ಲಂತೂ ತುಂಬಾ ಕಾಯಿಲೆಗಳು ಬರ್ತದೆ ಅಂತ ಹೇಳಬಹುದು. ಯಾವ ಕಾಯಿಲೆಗೆ ಯಾವ ರೀತಿಯಾದ ಮೆಡಿಸಿನನ್ನು ಹಾಕಬೇಕು ಅಂತ ಗೊತ್ತಾಗುವುದಿಲ್ಲ. ತುಂಬ ಮೆಡಿಸಿನ್ ಹಾಕಲಿಕ್ಕೂ ಕೂಡ ಭಯ ಆಗ್ತದೆ. ಹಾಗೆ ಮಳೆ ಬರುವಾಗ ಮೆಡಿಸಿನ್ ಕೂಡ ಹಾಕಲಿಕ್ಕೆ ಕಷ್ಟ. ಹಾಗಾಗಿ ನಾನು ಈ ರೀತಿಯಾಗಿ ಕಟ್ಟಿಂಗನ್ನು ಮಾಡ್ತಾ ಇದ್ದೇನೆ. ನೀವು ಕೂಡ ಇದೇ ರೀತಿಯಾಗಿ ಕಟ್ಟಿಂಗ್ ಮಾಡಿ ಅಂತ ಹೇಳ್ತಾ ಇಲ್ಲ, ಯಾಕಂದರೆ ನನ್ನ ಒಂದು ರಿಸಲ್ಟ್ ಏನಾಗ್ತಾ ಇದೆ ಅಂತ ಗೊತ್ತಾಗುವುದಿಲ್ಲ. ಯಾಕಂದರೆ ನಾನು ಇದನ್ನು ನಿನ್ನೆ Cut ಮಾಡಿದಷ್ಟೇ, ಇನ್ನು ಹತ್ತು ದಿನದಲ್ಲಿ ಏನಾಗ್ತದೆ ಅಂತ ಗೊತ್ತಾಗ್ತದೆ. ಆಗ ನಾನು ಪುನಃ ವಿಡಿಯೋ ಮಾಡಿ ನಿಮಗೆ ತೋರಿಸ್ತೇನೆ ರಿಸಲ್ಟ್ ಯಾವ ರೀತಿ ಇದೆ ಅಂತ. ಇನ್ನು ಸ್ವಲ್ಪ ದಿನದಲ್ಲಿ ಈ ಎಲ್ಲ ಗೆಲ್ಲುಗಳು ಕೂಡ ಒಣಗಿ ಹೋದರೂ ಕೂಡ ಹೋಗಬಹುದು, ಹೇಳಲಿಕ್ಕೆ ಆಗುವುದಿಲ್ಲ. ಗಿಡದ ಬುಡವನ್ನು ಗಮನಿಸಿದಾಗ ಆ ರೀತಿಯಾದ ಯಾವುದೇ ಒಂದು ಕಾಯಿಲೆಯ ಲಕ್ಷಣ ಇಲ್ಲ. ಹಾಗಾಗಿ ಗಿಡಗಳು ಚೆನ್ನಾಗಿ ಬರಬಹುದು ಅನ್ನುವಂತಹ ಧೈರ್ಯದಲ್ಲಿ ಇದ್ದೇನೆ. ನೋಡೋಣ ಏನಾಗ್ತದೆ ಅಂತ. ಹೀಗೆ ನಾನು ಗಿಡದಲ್ಲಿ ಒಣಗಿದಂತಹ ಗೆಲ್ಲನ್ನೆಲ್ಲ Cut ಮಾಡಿಕೊಂಡಿದ್ದೇನೆ. ಕೆಲವೊಂದು ಗೆಲ್ಲುಗಳು ಸ್ವಲ್ಪ ದಪ್ಪವಾಗಿಯೇ ಇದೆ, ಹಾಗೆ ಇನ್ನು ಕೆಲವೆಲ್ಲ ಸ್ವಲ್ಪ ಸಪುರವಾದ ಕಡ್ಡಿಯಂತೆ ಇದೆ ನೋಡಿ. ಈ ರೀತಿಯಾಗಿರುವಂತಹ ಗೆಲ್ಲುಗಳನ್ನು Cut ಮಾಡಿದರೆ ಏನೂ ಆಗುವುದಿಲ್ಲ. ಸ್ವಲ್ಪ ದಪ್ಪಾಗಿನ ಒಂದು ಗೆಲ್ಲನ್ನು Cut ಮಾಡಿದರೆ ಅದನ್ನು ನೀರು ಬೀಳದಂತೆ ನಾವು ಪ್ರೊಟೆಕ್ಟ್ ಮಾಡಬೇಕಾಗ್ತದೆ. ಅಂದರೆ ಮಳೆ ನೀರು ಅದರ ಒಳಗೆ ಹೋಗಬಾರ್ದು, ಆ ರೀತಿಯಾಗಿ ನಾವು ನೋಡಿಕೊಳ್ಬೇಕಾಗ್ತದೆ. ಅದನ್ನು ಯಾವ ರೀತಿಯಾಗಿ ನಾವು ಮಾಡಬೇಕು ಅಂತ ನಾನು ಈಗ ತೋರಿಸ್ತೇನೆ ನೋಡಿ. ಇಲ್ಲಿ ಕೆಲವೊಂದು ಗೆಲ್ಲುಗಳು ದಪ್ಪಗಿನ ಗೆಲ್ಲುಗಳು. ದಪ್ಪಗಿನ ಗೆಲ್ಲು ಅಂದರೆ ಯಾವ ರೀತಿ ಇದೆ ಅಂತ ತೋರಿಸ್ತೇನೆ. ಹಾಗೆ ನಾನು ಇದಕ್ಕೆ ಕವರ್ ಮಾಡಲಿಕ್ಕೆ ತಂದಿದ್ದು ಈ ರೀತಿಯಾದ ಚಿಕ್ಕದಾದ ಗ್ರೋ ಬ್ಯಾಗ್, ಹಾಗೆ ಒಂದು ದಾರವನ್ನು ಕೂಡ ತಂದಿದ್ದೇನೆ. ಹಾಗೆ ನೋಡಿ, ಇಷ್ಟು ದಪ್ಪಗಿನ ಒಂದು ಗೆಲ್ಲು ಅಂತ ಹೇಳ್ಬೋದು. ಇದನ್ನು ನಾನು ಈ ರೀತಿಯಾಗಿ ಮುಚ್ಚುತ್ತಾ ಇದ್ದೇನೆ. ಹಾಗೆ ಇದಕ್ಕೆ ನಾನು ಗಂಟನ್ನು ಹಾಕ್ತಾ ಇದ್ದೇನೆ. ನಾನು ಇಲ್ಲಿ ಒಂದು ಕೈಯಲ್ಲಿ ವಿಡಿಯೋವನ್ನು ಮಾಡ್ತಾ ಇದ್ದೇನೆ, ಹಾಗಾಗಿ ಹೀಗೆ ತೋರಿಸ್ತೇನೆ, ನಿಮಗೆ ಅರ್ಥ ಆಗ್ತದೆ ಅಂತ ಅಂದ್ಕೊಳ್ತೇನೆ. ಹಾಗೆ ಈ ಪ್ಲಾಸ್ಟಿಕ್ಕನ್ನು ಹೀಗೆ ಇಟ್ಟರೆ ಅದು ಹಾರಿ ಹೋಗ್ತದೆ, ಹಾಗಾಗಿ ಒಂದು ದಾರದಿಂದ ಕಟ್ತೇನೆ ನೋಡಿ. ದಾರದಿಂದ ಕಟ್ಟಿದ ನಂತರ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಎಲ್ಲೆಲ್ಲ ನಾನು ದಪ್ಪಗಿನ ಗೆಲ್ಲನ್ನು Cut ಮಾಡಿದ್ದೇನೆ ಅಲ್ಲೆಲ್ಲ ನಾನು ಈ ರೀತಿಯಾಗಿ ಹಾಕಿದ್ದೇನೆ. ಹೀಗೆ ಹಾಕಿರುವುದರಿಂದ ಮಳೆ ನೀರು ಡೈರೆಕ್ಟಾಗಿ ಆ ಗೆಲ್ಲಿನ ಒಳಗಡೆ ಹೋಗುವುದಿಲ್ಲ. ಇದರಿಂದ ಗಿಡವನ್ನು ನಾವು ಸ್ವಲ್ಪ ಪ್ರೊಟೆಕ್ಟ್ ಮಾಡಬಹುದು ಅಂತ ಹೇಳ್ತೇನೆ. ಹಾಗೆ ಚಿಕ್ಕ ಚಿಕ್ಕ ಗೆಲ್ಲುಗೆಲ್ಲ ಹಾಕಬೇಕಂತ ಇಲ್ಲ, ಅದರಿಂದ ಯಾವುದೇ ತೊಂದರೆ ಆಗುವುದಿಲ್ಲ. ಸ್ವಲ್ಪ ದಪ್ಪಗಿನ ಗೆಲ್ಲನ್ನು ಮಾತ್ರ ನಾವು ಸ್ವಲ್ಪ ಪ್ರೊಟೆಕ್ಟ್ ಮಾಡಬೇಕಾಗ್ತದೆ. ಇದಕ್ಕೆಲ್ಲ ನಾನು ಹಾಕಬೇಕಾಗ್ತದೆ. ಇದನ್ನು ನಾವು ಸ್ವಲ್ಪ ದಿನಗಳ ಕಾಲ ಹಾಕಿದರೆ ಸಾಕಾಗ್ತದೆ. ಒಂದು ಹತ್ತರಿಂದ ಹದಿನೈದು ದಿನ ಈ ರೀತಿಯಾಗಿ ಹಾಕಿ ಇಟ್ಟು ನಂತರ ಅದನ್ನು ತೆಗಿಬಹುದು. ಆದರೆ ನಾವು ಆಗಾಗ ಗಮನಿಸ್ತಾ ಇರಬೇಕು ಏನಾಗಿದೆ ಅಂತ. ಆಗಾಗ ಅದನ್ನು ತೆಗೆದು ನೋಡಬೇಕು, ಒಳಗಡೆ ಏನಾದರೂ ತೊಂದರೆ ಆಗಿದೆಯಾ ಅಂತ ನೋಡಿ ನಂತರ ಪುನಃ ಅದನ್ನು ಕವರ್ ಮಾಡಬೇಕಾಗ್ತದೆ. ಹಾಗೆ ನಾನು ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೇನೆ. ತುಂಬಾ ಕಸ ಎಲ್ಲ ಬಿದ್ದಿದೆ ನೋಡಿ. ಕಸ ಅಂದರೆ ಎಲೆಗಳು ಅಷ್ಟೇ, ಅದನ್ನೆಲ್ಲ ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೇನೆ. ನಾನು ಇವಾಗ ಕ್ಲೀನ್ ಮಾಡ್ತಾ ಇದ್ದೇನೆ, ನಾಳೆ ಬೆಳಗ್ಗೆ ಬಂದು ನೋಡಿದಾಗ ಪುನಃ ಎಲೆಗಳೆಲ್ಲ ಇರ್ತದೆ.
ಇದನ್ನೆಲ್ಲ ಡೈಲಿ ಕ್ಲೀನ್ ಮಾಡಿಕೊಂಡ್ರೆ ಒಳ್ಳೆಯದು. ಆದರೆ ಕೆಲವರಿಗೆ ಆಗ್ತದೆ, ಕೆಲವರಿಗೆ ಆಗುವುದಿಲ್ಲ. ಅಂದರೆ ನನಗೆ ಸಮಯ ಸಿಗುವುದಿಲ್ಲ. ಆದಷ್ಟು ನಾನು ಕ್ಲೀನ್ ಮಾಡ್ತೇನೆ, ವಾರಕ್ಕೊಮ್ಮೆ ಎಲ್ಲ ಕ್ಲೀನ್ ಮಾಡ್ತಾ ಇರ್ತೇನೆ. ನನಗೆ ಡೈಲಿ ಇಲ್ಲಿ ಬಂದು ಕ್ಲೀನ್ ಮಾಡಲಿಕ್ಕೆ ಆಗುವುದಿಲ್ಲ, ಯಾಕಂದರೆ ಒಬ್ಬಳೇ ಎಲ್ಲ ಕೆಲಸವನ್ನು ಮಾಡಬೇಕಂದ್ರೆ ತುಂಬ ಕಷ್ಟ, ಅಂದರೆ ಸಮಯ ಸಿಗುವುದಿಲ್ಲ ಅಂತ ಹೇಳ್ಬಹುದು. ಈ ರೀತಿಯಾಗಿ ನಾನು ಕ್ಲೀನ್ ಮಾಡ್ತಾ ಇದ್ದೇನೆ. ಹಾಗೆ ಇಲ್ಲಿ ಕೂಡ ಸ್ವಲ್ಪ ಕಸ ಎಲ್ಲ ಬಿದ್ದಿದೆ, ಇಲ್ಲಿ ಅಷ್ಟೊಂದು ಇಲ್ಲ, ಆದರೂ ಕೂಡ ಈ ರೀತಿಯಾಗಿ ನಾನು ಕ್ಲೀನ್ ಮಾಡಿಕೊಂಡು, ಹಾಗೆ ಇಲ್ಲೆಲ್ಲ ನೋಡಿ ಹುಲ್ಲೆಲ್ಲ ಬೆಳೆದಿದೆ. ನಾನು ಈ ರೀತಿಯಾಗಿ ಪ್ಲಾಸ್ಟಿಕ್ಕನ್ನು ಹಾಕಿದ್ದೇನೆ, ಅಂದರೆ ಟರ್ಪಲ್ ಅಂತ ಹೇಳ್ತಾರೆ, ಇದನ್ನು ಹಾಕಿದ್ದೇನೆ. ಅದರ ನಡುವೆ ಸ್ವಲ್ಪ ಹೋಲ್ಗಳಾಗಿದೆ, ಅದರಿಂದಲೂ ಕೂಡ ಈ ರೀತಿಯಾಗಿ ಕಳೆ ಗಿಡಗಳೆಲ್ಲ ಬರ್ತಾ ಇದೆ ನೋಡಿ. ಇದನ್ನು ಹಾಕುವುದರಿಂದ ತುಂಬ ಏನು ಬರುವುದಿಲ್ಲ, ಎಲ್ಲೆಲ್ಲಿ ಹೋಲಿದೆ ಅಲ್ಲಿಂದೆಲ್ಲ ಗಿಡಗಳು ಮೇಲೆ ಬರ್ತಾ ಇದೆ. ಇದನ್ನೆಲ್ಲ ನಾವು ತೆಗಿತಾ ಇದ್ರೆ ಒಳ್ಳೆಯದು. ಹೀಗೆ ನಾನು ಇವತ್ತು ಸ್ವಲ್ಪ ಕ್ಲೀನಿಂಗನ್ನು ಮಾಡಿದ್ದೇನೆ. ಹಾಗೆ ಒಣಗಿದಂತಹ ಗಿಡವನ್ನು ಯಾವ ರೀತಿಯಲ್ಲಿ ಕಟ್ಟಿಂಗ್ ಮಾಡುವುದಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಇದರ ರಿಸಲ್ಟ್ ಏನಾಗಿದೆ ಅಂತ ಮುಂದಿನ ವೀಡಿಯೋಸ್ಗಳಲ್ಲಿ ತೋರಿಸ್ತೇನೆ. ನೀವು ಬೇಕಾದರೆ ಈ ರೀತಿಯಾಗಿ ಮಾಡಬಹುದು, ಅಥವಾ ನೀವು ಸ್ವಲ್ಪ ವೇಟ್ ಮಾಡಿಯೂ ಕೂಡ ನನ್ನ ಗಿಡದ ಒಂದು ರಿಸಲ್ಟನ್ನು ನೋಡಿ ನೀವು ಕಟ್ಟಿಂಗನ್ನು ಮಾಡಬಹುದು. ತುಂಬ ಏನಾದರೂ ಸಮಸ್ಯೆ ಇದ್ದಲ್ಲಿ ನೀವು ಕೂಡಲೇ ಈ ರೀತಿಯಾಗಿ ಕಟ್ಟಿಂಗನ್ನು ಮಾಡಿ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.